ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. ಅಂಡ್ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಹಾರ್ಟ್ಲಿ thank you. So ಇವತ್ತು ಒಂದು ಇಂಪಾರ್ಟೆಂಟ್ ವಿಚಾರನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ್ದ್ರ ಬಗ್ಗೆ? ಅಡಿಗೆ ಬಗ್ಗೆ, ಕುಕಿಂಗ್ ಬಗ್ಗೆ. ನಳ ಮಹಾರಾಜರಿಗೆಲ್ಲ ಅಲ್ಲ, ಹೆಣ್ಮಕ್ಳಿಗೆ ಸ್ಪೆಷಲ್ ಆಗಿದ್ದು. ಪ್ರತಿನಿತ್ಯ ಕಿಚನ್ ಅಲ್ಲಿ ಏನಾದ್ರೂ ಒಂದು ಕುಕ್ ಮಾಡ್ತಾನೆ ಇರ್ತೀವಲ್ವಾ ನಾವು. ಸೊ ಇದು ನಾವು ತುಂಬಾನೇ ತಿಳ್ಕೊಳ್ಬೇಕಾಗಿರುವಂತ ವಿಚಾರ. ಯಾಕಂದ್ರೆ ನಾವ್ ಏನು ಆಹಾರನ ತಯಾರಿಸ್ತಾ ಇರ್ತೀವಲ್ವಾ, ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿದೆಯಾ ಇಲ್ವಾ ಅನ್ನೋದು ನಾವ್ ಯಾವಾಗ್ಲೂ ಕ್ವೆಶ್ಚನ್ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಇದು. ಹೇಗೆ ನಾವೇನ್ ಪ್ರೋಸೆಸ್ ನ ಫಾಲೋ ಮಾಡ್ತೀವಲ್ವಾ, ಫಾರ್ ಎಕ್ಸಾಂಪಲ್ ಒಂದ್ ಒಗ್ಗರಣೆ ಹಾಕ್ತಾ ಇದೀವಿ ಅಂದ್ರೆ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಹಿಂಗ ಹಾಕೊಂಡ್ ಹೋಗ್ತೀವಿ. ಆ ಪ್ರೋಸೆಸ್ ಏನ್ ಫಾಲೋ ಮಾಡ್ತಾ ಇದೀವಲ್ಲ ಅದ್ ಸರಿಯಾಗಿದ್ಯಾ ಇಲ್ವಾ ಅಂತ ಯಾವತ್ತಾದ್ರೂ ಚೆಕ್ ಮಾಡ್ಕೊಂಡಿದೀವಾ? ಇಲ್ಲ. ನಮ್ಮ ಅಜ್ಜಿ ಮಾಡ್ತಾ ಇರ್ತಾರೆ, ತಾಯಿ ಮಾಡ್ತಾ ಇರ್ತಾರೆ, ಅದನ್ನ ನೋಡಿ ಮಾಡಿ ಅದನ್ನೇ ನಾವು ಫಾಲೋ ಮಾಡ್ತಾ ಇರ್ತೀವಿ ಅಷ್ಟೇನೆ. ಸೊ ನಾನೊಂದು ಆರ್ಟಿಕಲ್ ಓದ್ತಾ ಇದ್ದೆ, ಅಡಿಗೆ ಅರಿಶಿಣದ ಬಗ್ಗೆ ಒಂದು ಆರ್ಟಿಕಲ್ ಓದ್ತಾ ಇದ್ದೆ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಅಂತ ಅನ್ನಿಸ್ತು ನನ್ಗೆ. ಅದನ್ನ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಅಡಿಗೆ ಅರಿಶಿಣದಲ್ಲಿ ಅದು ಹಳದಿ ಆಗಿರೋದಕ್ಕೆ ಏನ್ ಕಾರಣ ಅಂದ್ರೆ ಕರ್ಕ್ಯುಮಿನ್ ಅನ್ನೋ ಒಂದು ಕಂಟೆಂಟ್ ಇರುತ್ತಂತೆ. ಆ ಕಂಟೆಂಟ್ ಇರೋದ್ರಿಂದಲೇ ಅದಕ್ಕೆ ಔಷಧಿಯ ಗುಣಗಳಿರೋದು ಅಡಿಗೆ ಅರಿಶಿಣದಕ್ಕೆ. ಸೊ ಆ ಕಂಟೆಂಟ್ ನಮ್ ದೇಹ ಸೇರ್ಕೊಂಡ್ರೆ ಅದ್ರಲ್ಲಿರುವಂತ ಆಂಟಿ ಆಕ್ಸಿಡೆಂಟ್ಸ್ ಇಂದ ನಮಗೆ ಆರೋಗ್ಯಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ ಅಂತ ಅನ್ಬಿಟ್ಟು. ಆದ್ರೆ ಅರಿಶಿಣವನ್ನ ನಾವು ಹೇಗೆ ಉಪಯೋಗಿಸಿದ್ರೆ ಅದು ಆರೋಗ್ಯಕ್ಕೆ ಪೂರಕವಾಗಿರುತ್ತೆ ಅಥವಾ ಮಾರಕವಾಗುತ್ತೆ ಅನ್ನೋದನ್ನ ಕ್ವೆಶ್ಚನ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಾವೊಂದು ಏನು ಪಲಾವ್ ಮಾಡ್ತೀವಿ ಅನ್ಕೊಳ್ಳೋಣ. ತರಕಾರಿ ಜೊತೆಗೆ ಅರಿಶಿಣ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಓವರ್ ಹೀಟ್ ಅಲ್ಲಿ ಅದನ್ನ ಬಾಡಿಸ್ಬಿಟ್ಟು ಒಂದ್ ಕುಕ್ಕರ್ ಮುಚ್ಚಳ ಹಾಕಿ ಕೂಗಿಸ್ಬಿಡ್ತೀವಿ. ನಾವು ಗಮನಿಸೋದೇ ಇಲ್ಲ ಅದ್ ಸರಿನಾ ತಪ್ಪಾ ಅಂತ. ರಾಂಗ್ ವೇ ಆಫ್ ಕುಕಿಂಗ್ ಅಂತ ಕರೀತಾರೆ. ಹಾಗಾದ್ರೆ ಹೇಗ್ ಮಾಡ್ಬೇಕು? ಅಡಿಗೆನ ನಾವ್ ಯಾವಾಗ 5 ನಿಮಿಷ ಇರುವಾಗ ಅದನ್ನ ಉರಿಯನ್ನ ಆರಿಸ್ಲಿಕ್ಕೆ 5 ನಿಮಿಷ 10 ನಿಮಿಷ ಇರೋ ಮುಂಚೆ ಅರಿಶಿಣವನ್ನ ಸೇರಿಸಿ ಅದನ್ನ ಬಾಡಿಸಿ ನಂತರ ಉರಿಯನ್ನ ನಂದಿಸ್ಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮಾತ್ರ ಅಡಿಗೆ ಅರಿಶಿನ ನಿಮ್ ದೇಹಕ್ಕೆ ಸಹಾಯ ಮಾಡುತ್ತೆ, ಇಲ್ಲ ಅಂದ್ರೆ ಅದು ಯಾವತ್ತಿಗೂ ಮಾರಕವೇ. ಗಮನಿಸಿದಿರಾ, ನಮ್ ಕೂದ್ಲು ಉದ್ರೋದು, ಓವರ್ ಹೀಟ್ ಆಗೋದು, ದೇಹದಲ್ಲಿ ತುಂಬಾನೇ ಉಷ್ಣತೆ ಜಾಸ್ತಿ ಆಗೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ಈ ಚಿಕ್ಕ ಚಿಕ್ಕ ಅಂಶಗಳನ್ನ ನಾವು ಗಮನಿಸಿರೋದೇ ಇಲ್ಲ. ನಾವು ತಿಂತಾ ಇರೋ ಆಹಾರವೇ ಈ ತರ ಕೆಲಸ ಮಾಡ್ತಾ ಇರುತ್ತೆ. ಸೊ ಅರಿಶಿಣವನ್ನ ಪ್ರತಿಯೊಬ್ಬ ವ್ಯಕ್ತಿ ದಿನಕ್ಕೆ ಒಂದು ಅರ್ಧ ಟೀ ಚಮಚದಷ್ಟು ಮಾತ್ರ ಸೇವಿಸ್ಬೇಕು. ಸುಮ್ನೆ ಸುರಿತಾ ಇರ್ತಾರೆ ಕೆಲವರು, ಅದನ್ನು ಗಮನಿಸಿದೀನಿ ನಾನು. ಇನ್ನು ಉಪ್ಪು ಹೇಗ್ ಹಾಕ್ತೀರಿ? ಕೆಲವರು ಉಪ್ಪನ್ನ ಹಾಕಿ ಸಾಂಬಾರ್ನ ಚೆನ್ನಾಗಿ ಕುದಿಸ್ತಾ ಇರ್ತಾರೆ. ಅದು ಅಷ್ಟೇ ತಪ್ಪಾದ ವಿಧಾನ. ಹೇಗೆ ಉಪ್ಪು ಹಾಕ್ಬೇಕು? ಸಾಂಬಾರು ಒಂದು ಕುದಿ ಬರ್ಬೇಕಾದ್ರೆ ಉಪ್ಪನ್ನ ಸೇರಿಸಿ ನಂತರ 5 ನಿಮಿಷ ಕುದಿಸಿ ಆಮೇಲೆ ಅದನ್ನ ಉರಿಯನ್ನ ನಂದಿಸ್ಬೇಕಾಗತ್ತೆ. ಇದು ಒಂದು ಪ್ರೋಸೆಸ್. ಸೊ ಅರಿಶಿನ ಮಾರಕ ಆಗೋದು ಯಾವಾಗ ಅಂತಂದ್ರೆ, ನಾವು ಅಗತ್ಯಕ್ಕಿಂತ ಹೆಚ್ಚು ಅದನ್ನ ಅಡಿಗೆಯನ್ನ ಜೋರು ಊರಿನಲ್ಲಿ ಬೇಯಿಸಿ ತಿಂದಾಗ ಅರಿಶಿನ ನಿಮ್ಮ ದೇಹಕ್ಕೆ ಮಾರಕವಾಗತ್ತೆ, ಕಹಿ ಅಂಶ ಜಾಸ್ತಿ ಆಗತ್ತೆ. ಗಮನಿಸಿದೀರಾ, ನಮ್ಮ ಅಜ್ಜಿ ತಾಯಂದಿರೆಲ್ಲ ಅಡ್ಗೆ ಆದ್ಮೇಲೆ ಸಾಂಬಾರಿಗೆ ಒಂದು ಕುಡುಗೋಲು, ಒಂದು ಕಬ್ಬಿಣದ ಯಾವ್ದಾದ್ರು ಒಂದು ರಾಡ್ ಅಥವಾ ಆ ತರ ಇರುವಂತ ಚಾಕು, ಇದನ್ನ ಸಾಂಬಾರಲ್ಲಿ ಅದ್ದು ಬಿಟ್ಟು ತೆಗಿತಾ ಇದ್ರು. ಇದೇ ಕಾರಣಕ್ಕೆ ಅಡ್ಗೆನಲ್ಲಿ ಏನಾದ್ರೂ ಕಹಿ ಅಂಶ ಅಥವಾ ಪಾಯ್ಸನಸ್ ಕಂಟೆಂಟ್, ವಿಷದ ಅಂಶ ಇದ್ರೆ ಆ ಕಬ್ಬಿಣದ ಏನು ಕಂಟೆಂಟ್ ಇರುತ್ತಲ್ಲ ಅದು ಅದನ್ನ ಹೀರ್ಕೊಳ್ಳುತ್ತೆ ಅನ್ನೋ ಒಂದು ರೀಸನ್ನಿಗೆ. ಇನ್ಮೇಲಿಂದ ಹಳದಿಯನ್ನ ಉಪಯೋಗಿಸ್ಬೇಕಾದ್ರೆ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಅಡ್ಗೆನಲ್ಲಿ ಅರಿಶಿಣವನ್ನ ಉಪಯೋಗಿಸ್ಕೊಳ್ಳಿ. ಸೊ ಈ ಕಂಟೆಂಟ್ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಅಂಡ್ ನಿಮ್ಗೆ ತುಂಬಾ ಸಿಂಪಲ್ ಆಗಿರೋ ವಿಚಾರ ಇದು ಅಂತ ಅನ್ನಿಸ್ಬೋದು, ಆದ್ರೆ ತುಂಬಾ ಮುಖ್ಯವಾಗಿರೋ ಅಂಶ ಇದು ಅರಿಶಿಣ. ಹಾಗಾಗಿ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಅಂಡ್ ಯಾರೆಲ್ಲ ಗೃಹಿಣಿಯರಿದೀವಲ್ಲ ಎಲ್ಲರೊಟ್ಟಿಗೆ ಇದನ್ನ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಗೊತ್ತಾಗ್ಲಿ ಅಂತ. So thanks for watching and subscribe ಮಾಡ್ಕೊಳ್ಳೋದ್ರ ಮೂಲಕ ದಯವಿಟ್ಟು ನನ್ನ ಚಾನೆಲ್ ಸಪೋರ್ಟ್ ಮಾಡಿ.